ರೈತರು ರಸಗೊಬ್ಬರ ಎಂದು ಅಲೆದಾಡುತ್ತಿರುವಂತಹ ಈ ಸಂದರ್ಭದಲ್ಲಿ ಟ್ರೇಡಿಂಗ್ ಕಂಪನಿಯ ಮಾಲೀಕರು ಯಾವ ರೀತಿಯಾಗಿ ರೈತರಿಗೆ ಮೋಸ ಮಾಡಿದ್ದಾರೆ ನೋಡಿ. Shri Shivaganga trading company D A P ಗೊಬ್ಬರದಲ್ಲಿ ರೈತರಿಗೆ ಯಾವ ರೀತಿ ಮೋಸ ಮಾಡಿದರೋ ಸಂಪೂರ್ಣ ವಿವರ ನಮ್ಮ ಸುದ್ದಿ ನ್ಯೂಸ್ ಚಾನಲ್ ಅಲ್ಲಿ ವೀಕ್ಷಿಸಬಹುದು.
ಒಳಗೆ ಮಟ್ರಲ್ಲಿ ಅದ ಅದ ಇಲ್ಲಿ ಬರ್ರಿ, ಯಾರು ಇವ್ರಿ? ಇದೆ.
ಹ್ಞೂ ರೀ.
ಹದಿನೈದು ನೂರು ರೂಪಾಯಿ ತೊಗೊಂಡ್ರಿ.
ಡಿ ಎ ಪಿಗೆ ರೀ?
ಡಿ ಎ ಪಿ ಹದಿನೈದು ನೂರು, ಇನ್ನೊಂದು ಯಾವುದೋ ಇದ್ರೊಳಗೆ ಎಕ್ಸ್ಟ್ರಾ ತೊಗೋಬೇಕಂತೇಳಿ ಒಂಬೈನೂರು ಕೊಟ್ರಿ.
ಒಂಬೈನೂರು, ಎರಡು ಸಾವಿರ ನಾಲ್ಕುನೂರು.
ಸ್ಟೇಟ್ಮೆಂಟ್ ಇದು ತೊಗೊಂಡ್ಬಿಡ್ರಿ.
ಏನಾಗ್ಯದ ರೀ ಇದು ರೈತರ ಸಮಸ್ಯೆ ರೀ?
ಇದು ಈಗಾಗಲೇ ರಾಜ್ಯದಾಗ ಡಿ ಎ ಪಿ ಗೊಬ್ಬರ ಭಾಳಷ್ಟು ಡಿ ಎ ಪಿ ಆಗಿರ್ಬೋದು ಮತ್ತು ಯೂರಿಯಾ ಆಗಿರೋದು ಭಾಳಷ್ಟು ಅಭಾವ ಇದೆ ಅಂತೇಳಿ ಈಗಾಗಲೇ ನಮ್ಗೆ ಹೇಳಿದರು. ಆದಾಗ ನಾವು ಬೆಳಗ್ಗೆ ನಾವು ಎಲ್ಲಾದರೂ ಡಿ ಎ ಪಿ ಸಿಗ್ತದೇನಂತೇಳಿ ಜೇವರ್ಗಿ ಸಹಾಯಕ ನಿರ್ದೇಶಕರಾದಂಥ ಜೂಣಿಗಿ ಸರ್ ಅವ್ರಿಗೆ ಫೋನ್ ಮಾಡಿ ಕೇಳಿದೆವು. ಈ ಜೇವರ್ಗಿ ತಾಲೂಕದಾಗ ಎಲ್ಲಿನೂ ಯಾವ್ದು ಅಂಗಡಿಯಾಗನು ಸ್ಟಾಕ್ ಇಲ್ಲ ಅಂತ ನಮ್ಗೆ ಹೇಳಿದರು. ಹೇಳಿದ ನಂತರ ಮತ್ತೆ ಇಲ್ಲಿ ಯಾರಾದರೂ ರೈತರು ಖರೀದಿ ಮಾಡ್ಯಾರ ಅವ್ರು ಇವ್ರು ಅನ್ನೋದು ಒಂದು ಬೇರೆದವ್ರ ಕಡೆಯಿಂದ ಫೋನ್ ಬಂದ ನಂತರ ಎಲ್ಲ ನಮ್ಮ ಜೇವರ್ಗಿದಾಗ ಕೊಟ್ಟಾರ, ಒಂದು ಡಿ ಎ ಪಿ ಚೀಲಕ್ಕೆ ಹದಿನೈದು ನೂರು ರೂಪಾಯಿ ತೊಗೊಂಡಾರ ಅಂತ ಹೇಳಿದ್ರೆ ಅದ್ರ ಜೊತೆ ಇನ್ನೊಂದು ಒಂಬೈನೂರು ರೂಪಾಯ್ದು ಯಾವುದೇ ಎಕ್ಸ್ಟ್ರಾ ಗೊಬ್ಬರ ಕೊಟ್ಟಾರ, ಅದು ಮೇ- ಅದು ಏನಾದರೂ ಕೂಡ ಟೈಅಪ್ ಅಂತೇಳಿ ಈ ಥರ ಮಾಡ್ಯಾರ. ಇದ್ರ ಬಗ್ಗೆ ನಾವು ಜೆ ಡಿ ಅವರಿಗೆ ಮತ್ತು ಇವ್ರಿಗೆ ಯಾರು ನಾವು ಎ ಡಿ ಅವ್ರಿಗೆ ಹೇಳಿದ್ದೆವು, ಬರ್ರಿ ಸರ್ ಅದು ಹಿಂಗೆ ಹಿಂಗೆ ಆಗ್ಯದ ಅಂತ ತೊಗೊಂಬರ್ರಿ ಅಂದ್ರೆ ಜೆ ಡಿ ಅವ್ರು ಬರಲಿಲ್ಲ, ಜೆ ಡಿ ಬರಲಿಲ್ಲ, ಎ ಡಿ ಬರಲಿಲ್ಲ. ಮತ್ತು ಕಮಿಷನರ್ ಪಿ ಎಸ್ ಅವ್ರಿಗನ ಹಚ್ಚಿ ಹೇಳಿದ್ದೆವು ನಾವು, ಹೇಳಿ ಅವ್ರಿಗನ ಅವರು ಅವ್ರಿಗೆ ಫೋನ್ ಹಚ್ಚಿ ಹೇಳಿದರು, ಬಟ್ ಅವರು ಕೂಡ ಬರಲಿಲ್ಲ. ಬರಲಿಲ್ಲ ಅಂದ್ರೆ ಅಂದ್ರೆ ಇದ್ರೊಳಗೆ ಏನೋ ಇವರು ಕೂಡ ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ಲಾಗುತ್ತದೆ. ಅಂದ್ರೆ ಗೊಬ್ಬರ ತಾಲೂಕದಾಗ ಇದ್ದನ್ನು ಕೂಡ ಇಲ್ಲ ಅಂತೇಳಿ ಈ ಥರ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಒಂದು ದೊಡ್ಡ ಷಡ್ಯಂತ್ರ ಇದೆ. ಯಾಕಂದ್ರೆ ಇವತ್ತು ಅಧಿಕಾರಿಗಳ ಕುಂತನೇ ಇದು ಅಕ್ರಮದಾಗ ಶಾಮೀಲ್ ಆಗಾಕತ್ತಾರೆ. ಇವತ್ತು ಕಲಬುರ್ಗಿ ಜೆ ಡಿ ಸಮದ್ ಪಟೇಲ್ ಆಗಿರ್ಬೋದು, A D A D officer ಆಗಿರ್ಬೋದು ಮತ್ತು ಕೃಷಿ ಅಧಿಕಾರಿಗಳು ಅವರು ಇದ್ರ ಒಳಗೆ ಅಕ್ರಮದಾಗ ಇವತ್ತು ಶಾಮೀಲ್ ಆಗಿರುವ ಕಾರಣ ಆ, ಇವತ್ತು ಏನು ಡಿ ಎ ಪಿ ಮತ್ತು ಯೂರಿಯಾದ ಗೊಬ್ಬರ ಜನರಿಗೆ ತಲುಪ್ತಾ ಇಲ್ಲ, ರೈತರಿಗೆ ತಲುಪ್ತಾ ಇಲ್ಲ. ಇದು ಭಾಳ ಅನ್ಯಾಯ ಆಗ್ತಾ ಇದೆ. ಕೂಡಲೇ ಏನು ನಾವು ಆಗ್ರಹ ಮಾಡ್ತೀವಿ, ಕೂಡಲೇ ನಮ್ಮ ಜಿಲ್ಲೆಯ ಜೆ ಡಿ ಇದಕ್ಕೆಲ್ಲ ಕಾರಣನೇ ಮೂಲ ಕಾರಣನೇ ಸಮದ್ ಪಟೇಲ್ ಅವರು ಜೆ ಡಿ, ಕೂಡಲೇ ಅವ್ರಿಗೆ ವರ್ಗಾವಣೆ ಮಾಡಬೇಕು ಮತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಬೇಕು ಕೂಡಲೇ. ಇಲ್ಲ ಅಂದ್ರೆ ನಾವು ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಎಲ್ಲ ರೈತರ ಜೊತೆ ಮತ್ತು ವಿವಿಧ ಸಂಘಟನೆ ಜೊತೆ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು.
ಅಂತೇಳಿ ಮುಖಾಂತರ ಹೆಚ್ಚಿಗೆ ಕೊಡ್ತಾ ಇದೀವಿ. ಇವತ್ತು ಬೆಳಗ್ಗೆನಿಂದಾನೆ ನಾ ಎಡಿಯವ್ರಿಗೆ ಫೋನ್ ಮಾಡಿ ಕೇಳಿದ್ದೀನಿ, ಜೇವರ್ಗಿ ಒಳಗೆ ಗೊಬ್ಬರ ಆದ ಇಲ್ಲ ಅಂತೇಳಿ. ಅವ್ರು ಏನಂದ್ರು, ಯಾವುದೋ ಅಂಗಡಿಯಾಗ ಇಲ್ಲ ಅಂದರು. ಮತ್ತು ಇದು ಎಲ್ಲಿದ್ದು ಬಂತು?
ಮತ್ತೆ ಈಗ ಕೊಡ್ಲಾತಾರಲ್ರಿ.
ಇವತ್ತು ಹದಿನೈದು ನೂರು ರೂಪಾಯಿ ಒಂದು ಪ್ಯಾಕೆಟಿಗೆ ತೊಲಾಕುತ್ತಾರೆ. ಅಂದ್ರೆ ಇವತ್ತು ಪ್ರೆಸ್ ಪತ್ರಿಕೆ ಪ್ರಕಟಣೆಗಳು ಬರ್ತಾವೆ ಜೆ ಡಿ ಅವ್ರದ್ದು, ಏ ಯಾರು ಹೆಚ್ಚಿಗೆ ಗೊಬ್ಬರ ತಗೊಂಗಿಲ್ಲ ಅಂತೇಳಿ. ಮತ್ತು ಇದು ಎಲ್ಲಿದ್ದು ಬಂತು? ಇದು ಯಾರು ಕೊಟ್ರಿ? ಇದು ಬೇಕಲ್ಲ. ಅಂದ್ರೆ ಇವ್ರು ಏನು ಇಲ್ಲಿ ಪ್ರತಿಯೊಂದು ಆಟ ಇದೇ ರೀತಿ ನಡೀತಾ ಇದೆ. ಇಲ್ಲಿ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ತಾಲೂಕದಾಗ. ನಾವು ಇವತ್ತು ಖುದ್ದಾಗಿ ನಮಗೆ ಬೇಕಾಗ್ಯದ್ರಿ ಇವತ್ತು ಯಡಿಯವ್ರಿಗೆ ಎಲ್ಲಿಯಾದ್ರೂ ಗೊಬ್ಬರ ಅದೇನು ಹೇಳ್ರಿ ಅಂತ ಹೇಳಿದ್ರು ಇವತ್ತು ಕೊಟ್ಟಿಲ್ಲ ನಮ್ಗೆ. ಇಲ್ಲ ಇವತ್ತು ತಾಲೂಕದಾಗ ಯಾವ ಶಾಪ್ದಾಗನು ಗೊಬ್ಬರ ಇಲ್ಲ ಅಂತ ಹೇಳ್ಯಾರ. ಮತ್ತು ಇದು ಎಲ್ಲಿದ್ದು ಬಂತು? ಮತ್ತು ಹದಿನೈದು ನೂರು ರೂಪಾಯಿ ರೈತರ ಬಲ್ಲಿ ಹೆಂಗೆ ತೊಗೊಂಡ್ರು?
ದ ದರ ಒಟ್ಟು ಹೆಚ್ಚಿಗೆ ಮಾಡ್ಯಾರ.
ಬೇಕಲ್ಲ ದರ ಹದಿನೈದು ನೂರು ರೂಪಾಯಿ, ಅದ್ರ ಜೊತೆ ಇನ್ನೊಂದು ಯಾವುದೋ ಒಂಬೈನೂರು ರೂಪಾಯ್ದು ಕೊಟ್ರು. ಅದು ಏನೋ ಉಸುರು ಟೈಪ್ ಇರ್ತದ ಅಂತ.
ಏನ್ರಿ ಅದ್ರ ಹೆಸರು?
ಇದ್ರ ಹೆಸರು ಭೂಮಾ ಭೂಮಾ.
ಅದ ಅಣ್ಣ, ನಿಮ್ಮ ಮಾಡ್ಕೋತಿರಲ್ಲ ಅದು
ಗೋದಾವರಿ ರೀ.
ಹಾಂ
ಏನದಂತ ಕೇಳ್ರಿ, ನಾವ್ ಹೇಳ್ತೀವಲ್ಲ.
ಅಲ್ಲಣ್ಣ, ಫಸ್ಟ್ ಆಫ್ ಆಲ್ ಇನ್ಫಾರ್ಮೇಶನ್ ತಗೋಬೇಕು, ಆಮೇಲೆ ವಿಡಿಯೋ ಮಾಡಿದ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು,
ಹಾ.
ಹಾಂ ಆಯ್ತು, ಏನು ಹೇಳಿ ಇಲ್ಲಿ ಹೇಳಿ.
ಆಯ್ತಾ? ನಾ ಹೇಳ್ತೀನಿ ನಿಮ್ಗೆ. Thirteen fifty D A P ಅದ, ಆರ್ಗಾನಿಕ್ ಪೊಟ್ಯಾಶ್ ಟ್ವೆಲ್ ಫಿಫ್ಟಿ ಅದ. ನೀ ಹೆಂಗೆ ಹದಿನೈದು ನೂರ ಅಂದಣ್ಣ ನೀನು
ಯಾವುದು
ಅದಕ್ಕೆ
ಅದಕ್ಕೆ ಡಿ ಎ ಪಿಗೆ
ಡಿ ಎ ಪಿ ಹದಿನೈದು ಚಿಟ್ಟಿನೇ
ಅದಕ್ಕೆ ರೇಟ್ ಹೆಚ್ಚು ಕೊಡ್ರಿ ಅಣ್ಣ.
ಯಾವ್ದು?
ಕೊಟ್ರಲ್ಲ ಅವ್ರಿಗೆ.
ಅದಕ್ಕೆ ಇಲ್ಲ ಅದ ಬಾ,
ಎಲ್ಲಿ ಅದು ಸಿಟಿಯಲ್ಲಿ ಅದ, ಸಿಟಿಯಲ್ಲಿ ಅದ.
ಇಲ್ಲ ಹಂಗ
ನೀ ಕರೆಕ್ಟಾಗಿ
ಇಲ್ಲ ಅದ.
ಸಿಟಿ ತೊಂಬರ, ಸಿಟಿ ತೊಂಬ
ನೋಡು, ಕರೆಕ್ಟಾಗಿ ನೀ ನೋಡೋಣ ನೀನು ಅಣ್ಣ, ನೀನು ನೋಡೋಣ, ನೀನು
ಏ ನೋಡಿ ಬಾ, ಕರೆಕ್ಟ್ ನಾವು ಈಗ
ಇಲ್ಲ,
ನೋಡಿ ಆಮೇಲೆ ನನಗೆ ಉತ್ತರ ಕೊಡು.
ಸಿಟಿ.
ಈಗ ಎಲ್ಲ ನೋಡಿ ಮಾಡಿ ಎಲ್ಲ ಚಿಟ್ಟಿ ಹೌದಾ?
ಸುಮ್ಮನೆ ಬಂದು ಒಬ್ಬರು ರೈತರಿಗೋಸ್ಕರ ಎಲ್ಲ ರೈತರು ಹಾಳು ಮಾಡಬೇಡ್ರಿ.
ಮತ್ತೆ ಇದು ಇದು ಯಾವುದು?
ಒಬ್ರೇ ಯಾರು ಐತ್ರಿ
ಅದು ನೋ ಎರಡೂ ಕಲ್ತೇನೆ.
ಮತ್ತೆ ಅವನು
Thirteen fifty plus twelve fifty organic potash mix ಮಾಡೇ ಕೊಟ್ಟಿರ್ತಾರಣ.
ಎಲ್ಲಿ ಮಲಕ್ರ ನಿಂಬಲ್ಲಿ ಅದ್ರ ಚೀಟಿ
ಇದು
ಹಾಂ, ನೀವು ಯಾವುದೋ ಒಂದು ಅವ್ರು ಅಡ್ವರ್ಟೈಸ್ಮೆಂಟ್ದಾಗ ಹಾಂ ಏಟ್ ಅದಣ
ಮತ್ತೆ ಇದು ಯಾರು ರೂಪಾಯಿ ಇದು
ಇದು ಎದ್ರದ್ರಿ ಇದು?
ತರ್ಟೀನ್ ಫಿಫ್ಟಿ ಅಣ್ಣ, ಅಣ್ಣ ತರ್ಟೀನ್ ಫಿಫ್ಟಿ ನೋಡ್ರಿ
ಹದಿನೈದು ನೂರು ಇಲ್ಲ ಗಪ್ಕಂದ್ರು. ಏ ಅದು ನನಗೆ ಹೇಳ್ಬೇಡಪ್ಪ, ಹದಿನೈದು ನೂರು ರೂಪಾಯಿ ಡಿ ಎ ಪಿಗೆ ಒಂದು, ಆಮೇಲೆ ಇದು ಯಾವುದು ಒಂಬೈನೂರು ರೂಪಾಯಿ ಒಂದು ಹಚ್ಚಿರಿ.
ಹದಿನೈದು ನೂರು ಎದ್ರದ್ದು ಅದ ಹೇಳ್ರಿ.
ಅಣ್ಣ, ಕೇಳೋಣ ಅಣ್ಣ,
ಅವ್ರ ಬಲ್ಲಿ ತೊಗೊಂಡದ್ದು ಇಪ್ಪತ್ನಾಲ್ಕು ರೂಪಾಯಿ, ಇಪ್ಪತ್ನಾಲ್ಕು ನೂರು
ಇಪ್ಪತ್ನಾಲ್ಕು ನೂರು ರೂಪಾಯಿ
ನಿನಗೆ ನಿನಗೆ ಅದು ಗೊತ್ತು, ಅದ್ರ ಮೇಲೆ ಎಮ್ ಆರ್ ಪಿ ರೇಟ್ ಅದ.
ರೂಪಾಯಿ ತೊಗೊಂಡ್ರು. ಹೇಳು ಬ್ರದರ್, ನಾ ಏನೆಲ್ಲ ಗೊತ್ತಿ ಎಮ್ ಆರ್ ಪಿ ಇದು ಯಾಕೆ ಹದಿನೈದು ನೂರು?
ಹಾಂ, ಇಲ್ಲ ಇಲ್ಲ, ಹದಿನೈದು ನೂರ ಅಂತ ಸುಮ್ಮನೆ ಬ್ಲರ್ ಆಗಿ ಅನ್ಬೇಡ್ರಿ ಹಂಗ.
ಹಾಂ ಹೇಳು, ಹದಿನೈದು ನೂರು ಮತ್ತೆ ಇದು
ಅದೇ ಬರೆಯತ್ನಾಗ ರೈತರಿಗೆ ಕನ್ಫ್ಯೂಷನ್ ಆಗ್ತದ ಅಣ್ಣ.
ಅಲ್ರಿ ಕಂಪ್ನಿ.
ಹಾಂ ಹೇಳು.
ಒಯ್ಯತ್ನಾಗ ಒಂದು ಮಾತು, ಒಯ್ದ ಮೇಲೆ ಒಂದು ಮಾತು ಮಾತಾಡಬಾರ್ದು.
ಇಲ್ಲ ಇಲ್ಲ ಇಲ್ಲ, ಇದು ಹದಿನೈದು ನೂರು ರೂಪಾಯಿ ತೊಗೊಂಡ್ರೆ ಇಲ್ಲ ಹೇಳ್ಬಿಡ್ರಿ, ನಮ್ಗೇನು ಬೇಡ ತಕರಾರು ಬೇಡ.
ಕರೆಕ್ಟಾಗಿ ನಿಮಗೆ ಸೈಜ್ ಸಿಕ್ಕಿಲ್ಲಲ್ಲ, ಕೊಡ್ತೀವಿ ಆಯ್ತಾ? ನೋಡೋಣ, thirteen fifty plus twelve fifty two thousand six hundred ಆಗ್ತಾನ. ಆದರೂ ನಾವು ನೂರು ನೂರು ಪೊಟ ಆರ್ಗಾನಿಕ್ ಪೊಟ್ಯಾಶ್ ಅದಣ್ಣ,
ಏನು ಟ್ವೆಲ್ ಫಿಫ್ಟೀನ್ ಏನು
ಇಲ್ಲ ಅಣ್ಣ, ಇದು ಹನ್ನೊಂದು ನೂರು ರೂಪಾಯಿ ಹಾಕ್ಸ್ತಾರ ನಾವು ಲಾಸ್ಟು.
ಎಲ್ಲಿ ಅದು? ಯಾವುದು ಅದು
ಅದು ಅದು
ಆರ್ಗಾನಿಕ್ ಪೊಟ್ಯಾಶ್ ಅಣ್ಣ.
ಒಂಬೈನೂರು ರೂಪಾಯಿ ಹಚ್ಚಾರ.
ಅದೇ
ಅಚ್ಚ ಅಣ್ಣ,
ಹಾಂ
ಅದ್ರಾಗ ಕಮ್ಮಿ ಮಾಡ್ಯಾರ, ಅದೇ ಹೇಳಿದಿನ,
ಅಣ್ಣ
ಕಮ್ಮಿ ಮಾಡ್ಯಾರಿಲ್ಲ ಅಂದ್ರೆ ಡಿ ಎ ಪಿಗೆ ಯಾಕೆ ಹದಿನೈದು ನೂರು ತೊಗೊಂಡ್ರಿ?
ಅದ್ರಾಗ ಇದು ಮಾಡ್ಕೊಂಡು
ಇದು ತೊಗೊಂಡ್ರೆ ಅದು ಕೊಡ್ತೀನಿ ಅಂತ ಹೇಳ್ಯಾರ
ಅಣ್ಣ ಬರೆಯತ್ನಾಗ ಅದು ಹಂಗೆ ಅದಣ್ಣ, ಎಲ್ಲರಿಗಿಂತ ರೂಲ್ಸ್ ಏನು ಹಂಗೆ ನಮ್ಗೆ ಟ್ವೆಲ್ ತರ್ಟೀನ್ ಫಿಫ್ಟಿ ಪ್ಲಸ್ ಅದು ನಾವು
ಬರ್ತದ ಮ್ಯಾಲೆ.
ದೋಸ್ತ.
ಭಾಳ ಅಂದ್ರೆ ನೈನ್ ಹಂಡ್ರೆಡ್ ತೌಸಂಡ್ ರುಪೀಸ್ ಹಚ್ತೀವಿ ರೈತರಿಗೆ ಕನ್ವಿನ್ಸ್ ಮಾಡ್ಲಕ್ಕ.
ಇಲ್ಲಿ ಕೇಳಿ, ಇಲ್ಲ ದೋಸ್ತ, ನೀವು ಯಾರು? ನೀವು ಮಾಲಕ್ರ? ಅದ್ರದ್ದು ಮಾಲಕ್ರ
ಮಾಲಕ್ ಮಾಲಕ್.
ನಾಲ್ಕೆ ನಾವೇ ಇವಿ, ನಿಂಗೆ ಗೊತ್ತಿಲ್ಲ ಅಂದ್ರೆ ಐಡಿಯಾ ಎಲ್ಲ ಕೇಳೋಣ.
ನೀವೇ ರೀ. ಇಲ್ಲಿ ಕೇಳ್ರಿ, ಎಲ್ಲ ಐಡಿಯಾ ಅದ. ಅಲ್ಲಿ ಏನು ತೊಗೊಂಡಾರ, ಎದಕ್ಕೆ ತೊಗೊಂಡಾರ, ವಿಡಿಯೋ ಅಲ್ಲಿಗೂ ನಿಮ್ಗೇನು ಅಲ್ಲಿದ್ದು ತೊಗೊಂಡು ಬಂದಿದ್ದನು ವಿಡಿಯೋ ಅದ, ಎಲ್ಲಾನ ಅದ.
ಹ್ಞೂ,
ಇವತ್ತು ಅದು ಸಂಬಂಧಪಟ್ಟ ಜೆ ಡಿ ಜೆ ಡಿ ಅವ್ರಿಗೂ ಹಚ್ಚಿವಿ, ಎಲ್ಲ ಅದ.
ಎಲ್ಲ ಜೆ ಡಿ ಅದ ಎ ಡಿ ಅದ ಎಲ್ಲ ನನಗೆ ಕೇಳ್ರಣ. Thirteen fifty D A P ಒಂಬೈನೂರು ರೂಪಾಯಿ ಇಲ್ಲ ಸಾವಿರ ರೂಪಾಯಿ ಆರ್ಗಾನಿಕ್ ಪೊಟ್ಯಾಷಿಯಂ.
ಆಯ್ತು, ಈಗ ಆಯ್ತು ಆಯ್ತು, ನೀ ನೀವೇನು ಹೇಳಕತ್ತೀರಲ್ಲ ಕರೆಕ್ಟ್ ಅದ.
ಅದ್ರ ಮೇಲೆ ಎಮ್ ಆರ್ ಪಿ ರೇಟ್ ಅವ್ರು ಬರೆಯತ್ನಾಗ ಅಣ್ಣ ನಮಗೆ ಇನ್ನೊಂದು ಇನ್ನ ಅಣ್ಣ, ನೀ ಮಾತಾಡೋದು ನಮ್ಮ ನಮ್ಮ ಶರಣಗೌಡ, ನಾ ಮಾತಾಡೋದು ಪೂರಾ ಮುಗಿಸ್ನ ಅಣ್ಣ, ಪೂರಾ ಪೂರಾ ಮುಗಿಸ್ನ ಅಣ್ಣ.
ನಮಗೇನದ ಬ್ರದರ್, ಇವತ್ತು ಏನು ಹೇಳ್ಯಾರ ಇಲ್ಲಿ ಕೇಳ್ರಿ. ಬ್ರದರ್, ಇಲ್ಲಿ ಕೇಳ್ರಿ, ನಿಮ್ಮ ಹೆಸರೇನು? ಶಾಣಗೌಡ್ರೆ, ನಾವೇನಂತೀವಿ ಹೇಳ್ರಿ.
ಈಗ thirteen fifty D A P ಕೂಡ ನಮ್ಗೆ ಕಂಪಲ್ಸರಿಯಾಗಿ ಆರ್ಗಾನಿಕ್ ಪೊಟ್ಯಾಶ್ ಕಂಪಲ್ಸರಿ ಹಾಕ್ತಾರೆ.
ಹೌದು, ಹಾಕಲ್ಲ.
ಇದು ಕೇ ಪೂರಾ ಮುಗಿಸ್ನ ಅಣ್ಣ.
ಹಾಂ ಹಾಂ
ಎಲ್ಲ ಹೈಯರ್ ಅಥಾರಿಟಿ ಕನ್ಸರ್ನ್ ಗೊತ್ತದ, ಗೊತ್ತಿಲ್ಲ ಅನ್ಬೇಡ. ಹೈಯರ್ ಅಥಾರಿಟೀಸ್ ಬರ್ಲಾರೆ ಪಾಪ ಅವ್ರಿಗೂ ಅವರು ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ. ಯಾರು J D I A D ಐನು request ಮಾಡ್ಲಕತ್ತಾರ D A P ಕಳ್ಸಂತ, ಮಿಕ್ಸ್ ಇಲ್ಲ ಕಳ್ಸಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರ, ಕಳ್ಸಲ್ಲಾಗ್ಯಾರ ಅವರು, ಕಂಪಲ್ಸರಿ ಹಾಕ್ಲಕತ್ತಾರ.
ಹ್ಞೂ ಹ್ಞೂ ಆಯ್ತು, ಹಾಕಲಿ ಹಾಕಲಿ. ಡಿ ಎ ಪಿಗೆ ಎಷ್ಟು ರೊಕ್ಕ?
ತರ್ಟೀನ್ ಫಿಫ್ಟಿ ಹದಿನೈದು ಮೂರು ಹದಿಮೂರು ನೂರ ಐವತ್ತು ಹದಿಮೂರು ನೂರ ಐವತ್ತು ನೋಡ ಬಾಬರಿ ಬರತ್ನಾಗ ಹೆಚ್ಚಕಮ್ಮ ಆಗ್ಯದ ಅಂತ ನಾನು ಒಪ್ಕೋತೀನಿ ಅಣ್ಣ.
ಮತ್ತು ಹದಿನೈದು ನೂರು ರೂಪಾಯಿ ಆಗ್ತಾವ. ರೊಕ್ಕ ತೊಗೊಂಡ್ರಿ ಅಲ್ಪ,
ಹದಿಮೂರು ನೂರ ಐವತ್ತು ಪ್ಲಸ್ ಸಾವಿರ ರೂಪಾಯಿ ಏಟತ್ತ
ಸಾವಿರ ಅಲ್ಲ, ಅದಕ್ಕೆ ಒಂಬೈನೂರು, ಅದಕ್ಕೆ
ಅದಕ್ಕೆ ಒಂಬೈನೂರು ಅದ್ರಿ, ನಾಳೆ ಹೋಗಿದ್ದೆ
ಅಣ್ಣ?
ಹದಿನೈದು.
ನೀನು.
ಎಲ್ಲದಣ್ಣ ಎಮ್ ಆರ್ ಪಿ ರೇಟ್ ನೋಡ್ಕೊ ಅಣ್ಣ ನೀನು ಬರೆಯತ್ನಾಗ ನೀನು ಒಂದು ಅಣ್ಣ ನಡೆಯತ್ನಾಗ ಎರಡೂವರೆ ಆಯ್ತಾ ನಡೀತ.
ಎಮ್ ಆರ್ ಪಿ ರೇಟ್ ಅಲ್ಲ ನೀ ತೊಗೊಂಡಿದ್ದೆ ನಮ್ಮ ಬಲ್ಲಿ ಅದ. ಇಲ್ಲ, ಎರಡು ಅಲ್ರಿ.
ಆಯ್ತು ಆಯ್ತು ಆಯ್ತಾ,
ಹಾಂ
ಹ್ಞೂ ಹ್ಞೂ
ನೀ ಹೇಳ್ದಲ್ಲ ಒಪ್ಕೋತೀನಿ ನಾನು. ಈಗ ನಾವು ಬರ್ದಿದ್ದಂತ್ರ ಬಿಡ, ವಿಡಿಯೋ ಅಂತ್ರ ಅದು ಅದಕ್ಕೆ ನಂಬ್ತಿಯಲ್ಲ, ಎದಕ್ಕೆ ಎಷ್ಟು ಅಮೌಂಟ್
ಹಾಂ
ಅಣ್ಣ ನೀನು ಅಣ್ಣ ನೀ ದೊಡ್ಡದೇ ಮಾಡ್ಬೇಕಾಗಿತ್ತಂದ್ರ ಈಗ ನಾವು ಮಾಡ್ಕೊಂಡ್ ತಿನ್ನೋರು, ನೀ ರೈತರು ಮಾಡ್ಕೊಂಡ್ ತಿನ್ನೋರು, ನಮ್ಗೆ ಐವತ್ತು ರೂಪಾಯಿ ರೀಚ್ ಹಾಕಿದ್ರೆ ಸಾಕು.
ಅದ ಅಂತೇಳಿ ಕೇಳಿ. ಏ ಮಾಡ್ಕೋದಲ್ಲ, ನನಗೆ ಇವತ್ತು ಏನಂದಾರ, ನಿನಗ ನಿನ್ನ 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 ಬಗ್ಗೆ ನನಗೆ
ದೊಡ್ಡದಂದ್ರೆ ಹೆಂಗ?
ಕೇಳ್ರಿ.
ಇದೇ ಇಲ್ಲ, ಅಧಿಕಾರಿಗಳ ಮೇಲೆ ಸಿಟ್ಟದ. ಅಧಿಕಾರಿಗಳು ಏನ್ ಮಾಡ್ಯಾರ ಗೊತ್ತೇನ?
ಇಲ್ಲ ಕರೆಕ್ಟ್ ಅಣ್ಣ. ಈಗ ಅಧಿಕಾರಿಗಳು ಅಂತೆಲ್ಲ ನೀ ವಿಡಿಯೋ ವಿಡಿಯೋ ಬಂದ್ ಮಾಡೋಣ.
ನನಗ ಡಿ ಎ ಪಿ ಗೊಬ್ಬರ ಬೇಕು ನಮ್ಮ ಹೊಲಕ್ಕ.
ವಿಡಿಯೋ ಅಧಿಕಾರಿನ ನಮ್ಗೇನು ಕನ್ಸಲ್ಟ್ ಮಾಡ್ತಾರ, ನಮ್ಗೇನು ಅಂತಾರ, ಕರೆಕ್ಟಾಗಿ ರೇಟ್ ಮಾರ್ರಿ ಅಂತಾರ ಅವ್ರು.
ಇಲ್ಲ ಇಲ್ಲಿ ಕೇಳ ನಾನು ಅಲ್ಲ ಕರೆಕ್ಟಾಗ ಈಗ ನಾ ನಿಮ್ಗೆ ಏನಲ್ಲ ಗೊತ್ತೀನಿ, ನಮ್ಮ ಬಿಜೇರಿನೇ ಇದು ಇಲ್ಲ ಕರೆಕ್ಟ್ ಆದ ಇರ್ರಿ, ನಾ ಬೇಡನಲ್ಲ.
ನಾವು ಕರೆಕ್ಟಾಗಿ ರೇಟ್ ಮಾರ್ತೀವಿ. ಯಾವ್ರಿ ಅಣ್ಣ? ನಾವು ಸೋಮತಳ್ಳವ್ರೆ ಬಾಜೋರೆ.
ನನಗೂ ಇವತ್ತು ಡಿ ಎ ಪಿ ಯೂರಿಯಾ ಗೊಬ್ಬರ ಬೇಕಾಗಿತ್ತು.
ಯೂರಿಯಾ ಸಿಗಲಾಗ್ಯದ ಅಣ್ಣ ಮಾರ್ಕೆಟ್ನಾಗ, ಸಿಗಲಾಗ್ಯದ ಮಾರ್ಕೆಟ್ನಾಗ
ಜಡಿ ಆಯ್ತು ಯೂರಿಯಾ ಬಿಡ್ರಿ. ನಾ ಏನು ಮಾಡಿದೆ ರೀ, ನಾನು ಇವ್ರಿಗೆ ಕೇಳಿದೆ, ಯಾರು ನಮ್ಮ ಯಡಿಯೂರಿಗೆ ಫೋನ್ ಹಚ್ಚಿದ್ದೆ, ಏನು ಸರ್ ಮತ್ತು ಗೊಬ್ಬರ ಇಲ್ಲ ನಮ್ಗೆ, ಡಿ ಎ ಪಿ ಗೊಬ್ಬರ ಬೇಕಾಗಿತ್ತು, ಎಲ್ಲೇನ ಅದೇನು ಹೇಳ್ರಿ ಅಂತ ನಾ ಕೇಳಿದೆ. ಅವ್ರು ಒಂದು ಹತ್ತು ಹದಿನೈದು ನಿಮಿಷ ಮಾತಾಡ್ತೀವಿ ರೀ, ನಮ್ಮ ಕೃಷಿ ಇಲಾಖೆದವರು ಅಲ್ಲಿ ಇನ್ಸ್ಪೆಕ್ಟರ್ ಅದಾರ, ಅವ್ರಿಗೆಲ್ಲ ಕೇಳಿ ಮಾಡ್ತೆ. ಒಂದು ಅರ್ಧ ಗಂಟೆ ಬಿಟ್ಟು ಅವರು ಹಚ್ಚಲಿಲ್ಲ, ಮತ್ತು ನಾನೇ ಹಚ್ಚಿದೆ. ಸರ್ ಗೊ ಏನಂತ, ಏ ಇಲ್ರಿ ನಾಯಕವ್ರೆ, ಅಲ್ಲಿ ಯಾವುದು ಗೊಬ್ಬರ ಇಲ್ಲ ಅಂತ್ರಿ, ಡಿ ಎ ಪಿನೂ ಇಲ್ಲ, ಯೂರಿಯಾ ಇಲ್ಲ, ತಾಲೂಕ್ದಾಗ ಯಾವ ಅಂಗಡಿಯಾಗ ಸ್ಟಾಕ್ ಇಲ್ಲ, ಸ್ಟಾಕ್ ಇಲ್ಲ ಅಂತ ಹೇಳಿರ.
ಅಣ್ಣ. ಈಗ ನೀವು ಒಳ್ಳೆ ಇದು ಕಟ್ ಕೊಡ್ಲಾಕ ಹ್ಞೂ
ಸ್ಟಾಕ್ ಇಲ್ಲ ಅಂದಾಗ ಮತ್ತೆ ಇವು ಗೊಬ್ಬರ ಎಲ್ಲಿ ಬಂದ ಅಂದು ನಾ ಅದೇ ಪ್ರಶ್ನೆ.
ಇಲ್ಲ, ಸ್ಟಾಕ್ ಮಾರ್ಕೆಟ್ನಾಗ ಆದ ಅದು ಕೂಡ ಕಂಪಲ್ಸರಿಯಾಗಿ ಇದು ಕೊಡ್ತಾರೆ.
ಇಡೀ ಏನಂದಾರ ಇವತ್ತ ಕೊಡ್ಲಿ ಅದ, ಈಗ ಅದು ಕೊಟ್ಟಾರ ನಾ ಬೇಡ ಅಂದಿಲ್ಲ, ಹೆಚ್ಚಿಗೆ ರೊಕ್ಕ ತೊಗೊಂಡ್ರಿ ಅದನ್ನು ಇನ್ನೂ ಬರ್ತದ ಇದ್ರ ಒಳಗೆ.
ಹೌದು, ಹೆಚ್ಚು ರೊಕ್ಕ ತೊಗೊಂಡಿಲ್ಲ ಅಣ್ಣ, ಕಂಪ್ಯೂಷನ್ ಮಾಡಬೇಡ, ಹಿಂಗೆ ವಜ್ಜೆ ಮಾಡಬೇಡ. ಇನ್ನೊಂದು ಸರ್ತಿ ಇನ್ನೊಂದು ಸರ್ತಿ ವಜ್ಜೆ ಮಾಡಬೇಡ ಪದ.
ಹದಿನೈದು ನೂರು ತೊಗೊಂಡಾರಲ್ರಿ,
ಈಗ ಹದಿನೈದು ಕೊಟ್ಟಾನ
ಇಲ್ಲ ಇಲ್ಲ ಇಲ್ಲ, ನಿಂದ್ರ ನಿಂದ್ರ,
ಹದಿಮೂರು ನೂರ ಅಣ್ಣ
ಅದ,
ಇಲ್ಲ ಇಲ್ಲ ಇಲ್ಲ,
ನಾವೇ
ಅಣ್ಣ
ನಿಂದ್ರ ನಿಂದ್ರ ಬ್ರದರ್, ನೀವು ಹೆಚ್ಚಿಗೆ ತಗೊಂಡಿಲ್ಲ ಅಂತ ಹೇಳ್ತೇನೆ.
ಹದಿನೈದು ರೂಪಾಯಿ
ಹದಿಮೂರು ನೂರ ಐವತ್ತು ಪ್ಲಸ್ ಸಾವಿರ ರೂಪಾಯಿ
ಈಗ ಕೇಳ ಬ್ರದರ್,
ಇವ್ರು ಇವ್ರೇ ಹೋಗ್ಯಾರ
ಪೊಟ್ಯಾಶ
ಇಲ್ಲ, ಹದಿನೈದು ಕೊಟ್ಟೇನ್ರಿ, ನಾನೇ
ನೋಡಿ ಪಾಪ.
ಅಣ್ಣ.
ಹೋಗೇನ್ರಿ, ನಾನೇ ಹೋಗೇನ್ರಿ.
ನೋಡೋಣ
ಬ್ರದರ್
ನೋಡ್ರಿ, ಕೇಳ್ದಾರ ನಾ ಕೇಳಿದ್ರಿ.
ಹೇಳ್ತನೆ ಈಗ ರೈತ ನೀ ಒಪ್ಕೋತೀನಿ, ನೀನು ಎಜುಕೇಟೆಡ್ ಇದ್ದೀ ಒಪ್ಕೋತೀನಿ. ರೈತರು ಅನ್ಪಟ್ಟಿರ್ತಾರಲ್ಲ, ಅದಕ್ಕೆ ಅದಕ್ಕೆ ಕಂಪೋಸಿಷನ್ ಜಾಸ್ತಿ ಐತೆ ಅಂತ ಅನ್ಸುತ್ತೆ. ಯಾ ನಾವು ರೈತರ ಮೈಂಡ್ ಸೆಟ್
ಇಲ್ಲ
ಈಗ ಬ್ರದರ್ ಹೋಲ್ ಬಿಡು.
ನೋಡ್ತಾರೆ, ನಾವು ದಂಧ ಮಾಡೋರಿಗೆ ಐವತ್ತು ರೂಪಾಯಿ ಮೇಲೆ ದಂಧ ಮಾಡ್ಬೇಕಂತಿರ್ತೀವಿ.
ಈಗ ಇಲ್ಲ ಇಲ್ಲ ಇಲ್ಲ, ಕೇಳ, ಈಗ ನೀ ಚಿಟ್ಟಿರ ಬರ್ದು ಕೊಟ್ರಿಲ್ಲ?
ನಮ್ಗೆ ಅದು ಒಂದು ರೊಟ್ಟಿ ಇದು ರೊಟ್ಟಿ
ಮಾಡ್ರಿ.
ಇಲ್ಲಿ ನೀ ಚಿಟ್ಟಿರ ಬರ್ದು ಕೊಟ್ರಿಲ್ಲ?
ಬರೆದು ಕೊಟ್ಟಿದ್ದು
ಯಾವ ಚಿಟ್ಟಿ ಮೇಲೆ ಬರ್ದು ಕೊಟ್ರಿ?
ಜಿ ಎಸ್ ಟಿ ಬಿಲ್
ಅಣ್ಣ.
ಆಯ್ತು
ಕೊಡ್ಬೇಕಾಗಿತ್ತು, ಅದನ್ನು ಕೊಡ್ಲಿಲ್ಲ.
ಜಿ
ಆಯ್ತು ಆಯ್ತು ರೀ. ನೀ ಅದು ನೀ ನೀ ಹದಿನೈದು ನೂರು ತೊಗೊಂಡಿಲ್ಲ, ನಿನ್ನ ಲೆಕ್ಕ ನೀ ಏಟ್ ತೊಗೊಂಡು ಆರು ತೊಗೊಂಡು ಅಂದ್ರೆ ಒಂದು ನಿಮ್ಮ ಅಂಗಡಿ ಮೇಲೆ ಬಿಲ್ಲಿನ ಮೇಲೆ ಬರೆದು ಕೊಟ್ರಿ.
ಹ್ಮ್
ಅಣ್ಣ ಈಗ ಆಗ್ಯದ ಹೋಗ್ಯದ, ಈಗ ಆಗಿದ್ದು ಅದಕ್ಕೆ ಅದು ನಾವು ಮೊದಲೇ ಹಿಡ್ದು ಇನ್ನೇ ನಾನು ಈ ಗುಲ್ಬರ್ಗ ಬಂದೀನಿ, ಅದೇ ಯೂರಿಯಾ ಸಲಕ್ಕೆ ಜಗಾಡಿ ಬಂದೀನಿ, ಗುಲ್ಬರ್ಗ ಯೂರಿಯಾ ಸಲಕ್ಕೆ ಜಗಾಡಿ ಬಂದೀನಿ ಅಣ್ಣ.
ನಾನು ಗುಲ್ಬರ್ಗ ನಿಂದೆ ಬಂದೀನಿ ಅಲ್ಲ, ಇವ್ರೇ ಆಡಿಲ್ಲ, ಇದ್ದುದನ್ನ ಮಟೀರಿಯಲ್ ಕರೆಕ್ಟ್ ಕೊಡ್ರಿ ರೇಟ್
ಟೋಟಲಿ ರೀ ಎಲ್ಲ ಕಡೆ ಎಷ್ಟೋ ಎಷ್ಟೋ ಕ್ಯಾಂಡಿಡೇಟ್ಗಳು ರೈತರೆಲ್ಲ ನಿಮ್ಮ ಹಣದ ಮೇಲೆ ಹೊಸ ಸತ್ತಾವ ಸತ್ತಾವ ಸತ್ತಿಲ್ಲ.
ಸತ್ತವ.
ಹೋಗಿ ಮನಿಗೆ ಹೋಗಿ ಕುಂದ್ರಿಸಿ ರೊಕ್ಕ ವಸೂಲಿ ಮಾಡ್ತೀರಿ ನೀವು.
ಮತ್ತೆ ಒಂದ್ ರೂಪಾಯಿ ಕೊಡ್ಲಿಕ್ಕೆ ಮತ್ತೆ ಉದ್ರಿ ಕೊಟ್ಟಿರ್ತಾರೆ, ಮತ್ತೆ ಒಟ್ಟು ಮನೆ ಮುಂದೆ ಬಂದು ಬಿಡ್ತಾರೆ ಅವ್ರು.
ಒಂದು ಒಂದ್ ರೂಪಾಯಿ ಕೊಡ್ಲಿಕ್ಕಂದ್ರ ಸಾವಿರ ಇತ್ತಂದ್ರ ಅದಕ್ಕೆ ಹತ್ತು ಸಾವಿರ ಮಾಡ್ತೀರಿ, ಅದು ಬರತನ.
ಅಣ್ಣ ನೀ ನೀನು ಒಂದ್ ಸಾತಿ ನಾನು ಕೂಡ
ಎಷ್ಟ್ ಮಂದಿ
ನೋಡ್ರಿ, ನನಗೆ ಯಾರು ಡಿ ಎ ಪಿ ಕೊಡತ್ತಂದ ಇದು ಬ್ಯಾಡ ಅಂತಂದ ಹಾಕಿದ್, ಯಾವ್ದೋ ಹೊಸ ಕಂಪ್ನಿ ಬಂದು ಹಾಕಿದ್.
ಕನ್ಸಲ್ಟ್ ಇಲ್ಲ ನಾ ಕೇಳ್ತ ಒಬ್ರಿಬ್ರಿಗೋಸ್ಕರ ಎಲ್ಲರಿಗೂ ಪ್ರಾಬ್ಲಮ್
ಡಿ ಎ ಪಿ ಬರೀ ಡಿ ಎ ಪಿ ಕೊಡ ಕೊಡಲ್ಲ ಅಂತಂದ್ರೆ.
ನಾ ಹೇಳಿನಲ್ಲ, ಎಡಿ ಜಡಿ ಕೇಳಿದ್ರ ನಮ್ ಜೋರಿ ತಾಲೂಕ್ದಾಗ ಸ್ಟಾಕ್ ಇಲ್ಲ ಅಂದ್ರೆ ಗೊಬ್ಬರ ಎಲ್ಲಿದ್ ಬಂತ ಅದನ್ನ ನಾ ಕೇಳ್ತೀನಿ.
ಇಲ್ಲ, ಸ್ಟಾಕ್ ಇಲ್ಲ ಅಣ್ಣ, ಸ್ಟಾಕ್ ಇಲ್ಲ ಅಣ್ಣ. ಅದು ಕೂಡ ಮಿಕ್ಸ್ ಇದ್ರು ತಗೋಲಕತ್ತಾರ ನೀವು.
ಸ್ಟಾಕ್ ಇಲ್ಲ ಅಂದ್ರೆ ಅಂದ್ರೆ ಈಗ ಒಳಗ ಅಧಿಕಾರಿಗಳಿಗೆ ಇನ್ವಾಲ್ವ್ ಅವ್ರಿಗೆ ಕೊಡ್ತೀರಿ ನೀವು ಒಟ್ಟು?
ಯಾಕೆ ಕೊಡ್ತೀವಿ ಅಣ್ಣ? ಸುಮ್ಮನೆ ಹೆಂಗಿ ಹೂವ ಮಾಡೋದು ಬೇಡ ಅಣ್ಣ, ಹೂವೇ ಮಾಡೋದು ಬೇಡ.
ಮತ್ತೆ ಹೂವ ಅಲ್ರಿ, ಈಗ ಅವ್ರು ಇಲ್ಲ ಅಂತ ಹೆಂಗಂದ್ರಿ?
ಯಾವ್ದು?
ಈಗ ಇಲ್ಲ ಅಂತಂದ್ರ ಕಂಪ್ನಿ ಅವ್ರಿ.
ಹಾಂ
ಈ ಬಾ ಅಂತಂದೇರಿ ಸರ್, ನೀವು ಬರ್ಲಿಲ್ಲ. ಕಡೆಗೆ ನಾನೇ ಬಂದೆ ಸರ್ ಗುಲ್ಬರ್ಗಾಯಿಂದ. ಈಗ ಇಲ್ಲೇ ಅಂಗಡಿ ಮುಂದೆ ಏನು ಸರ್, ಹದಿನೈದು ನೂರು ರೂಪಾಯಿಗೆ ಒಂದು ಚೀಲ ಕೊಟ್ಟಾರ ಸರ್ ಡಿ ಎ ಪಿ.
ಹಾಂ ಹಾಂ
ಮತ್ತು ಒಂಬೈನೂರು ರೂಪಾಯಿಗೆ ಏನು ಮಾಡ್ಯಾರಿ, ಅದ್ರ ಜೊತೆ ಏನೋ ಪೊಟ್ಯಾಶ್ ಅಂತ ರೀ, ಆ ಪೊಟ್ಯಾಶ್ ಕೊಟ್ಟಾರ ಸರ್.
ಹಾಂ ಹಾಂ.
ಅದ್ರ ಸಂಗ ಜೊತೆ ಹದಿನೈದು ನೂರು ರೂಪಾಯಿ ತೊಗೊಂಡು ಚುಟ್ಟಿ ಮ್ಯಾಲೆ ಬರಗೇಸ್ ಕೊಟ್ಟಾರ ಸರ್. ಅವರು ರೈತರು ಜಿ ಎಸ್ ಟಿ ಬಿಲ್ ಕೇಳ್ಯಾರ, ಜಿ ಎಸ್ ಟಿ ಬಿಲ್ ತೊಗೊಂಡು ಏನು ಮಾಡ್ತಿದ್ದೆ ಒಯ್ಯಿ ಅಂತ ಅಂದ್ರ.
ರಿಸಿಪ್ಟ್ ಕೊಟ್ರನ್ರಿ ಇದು ಹ್ಯಾಂಡ್ ರಿಸಿಪ್ಟ್?
ಹಾಂ, ಹ್ಯಾಂಡ್ ರಿಸಿಪ್ಟ್ ಕೊಟ್ಟಾರ್ರಿ. ಇಲ್ಲೇ ಅಂಗಡಿ ಬಲ್ಲಿನೇ ಇದೀವಿ ಸರ್. ಇವ್ರ ಬಲ್ಲಿ ನೀವು ಅಂದ್ರೆ ತಾಲೂಕ್ದಾಗ ಇಲ್ಲ ಅಂತಂದ್ರಿ ಸರ್.
ಒಂದು
ನಾ ಇವ್ರ ಬಲ್ಲಿ ಈಗ ನಾಲ್ಕೈದು ನೂರು ಚೀಲ ಅದಾವಂತ
ಇಲ್ಲ, ಅದ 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 ಸ್ಟಾಕ್ ಅದ, ಕೆಲವೊಂದ್ ಕಡೆ ಅದ, ಕೆಲವೊಂದ್ ಕಡೆ ಇಲ್ಲ.
ನನಗೆ ಅಂದ್ರಿ ಅಲ್ಲ ಸರ್. ಈಗ ನಾನು ಜವ್ರಿಗಿನೇ ಕೇಳಿದ್ದೆ ಸರ್ ಇವತ್ತು. ಅದಕ್ಕೆ ಇಲ್ಲ ಅಂತಂದ್ರಿ. ಅದಕ್ಕೆ ನಿಮ್ಗೆ ಅಂದೆ, ನೀವು ಬಂದ್ರೆ ಡೈರೆಕ್ಟ್ ಎಷ್ಟು ಅಮೌಂಟ್ ಹೋಗೋದು ಅದು ಎಲ್ಲ ಗೊತ್ತಾಗ್ತೈತೆ ಸರ್. ಇಲ್ಲೇ ರೈತ್ರಿಗೆ ಒಂದು ಇಬ್ಬರು ಮೂವರಿಗೆ ನಾವು ಅದು ಜೇವರ್ಗಿದಾಗ ಏನಾಗ್ಯದ ಸರ, ಇದು ನಮ್ಗೆ ಮಧ್ಯಾಹ್ನದಾಗ ಏನಂದಾರ ಎಡಿಯವರು, ಸ್ಟಾಕ್ ಇಲ್ಲ ಡಿ ಎ ಪಿ ಅಂತ ಹೇಳ್ಯಾರ ರೀ.
ಹ್ಮ್.
ನಾವು ಮತ್ತೆ ಅಲ್ಲಿ ಅಂಗಡಿಗಳಿಗೆ ಕಳಿಸೀವ್ರಿ. ಅಂಗಡಿಗಳಿಗೆ ಒಂದು ಎರಡು ಅಂಗಡಿದಾಗ ಸಿಕ್ಕಾವ ಸರ್.
ಹಾ ರೀ.
ಸಿಕ್ಕದ ಏನಾಗ್ಯದ ರೀ, ರೈತರಿಗೆ ಒಂದು ಚೀಲಕ್ಕೆ ಹದಿಮೂರು ನೂರ ಐವತ್ತು ಅದಲ್ಲ ರೀ ಡಿ ಎ ಪಿ, ಹದಿನೈದು ನೂರು ರೂಪಾಯಿ ಕೊಟ್ಟಾರ ರೀ.
ಹಾ ರೀ.
ಆ ಹದಿನೈದು ನೂರು ರೂಪಾಯಿ ಕೊಟ್ಟಾರ ರೀ. ನಾ ಅಂದೆ ಸರ್, ನಾ ಗುಲ್ಬರ್ಗದಾಗ ಏನು ರೀ, ಹೋಗಮ್ ನಡ್ರಿ, ಅದು ಸೀದಾ ಡೈರೆಕ್ಟ್ ಹೋಗಿ ರೈಡ್ ಮಾಡಾಕತ್ತೀರಿ ಅಂತಂದ್ರೆ ಬರ್ಲಿಲ್ಲ ಸರ್ ಅವರು, ಯಾರೂ ಬರಲಿಲ್ಲ. ಮತ್ತು ಕಮಿಷನರ್ ಪಿ ಎಸ್ಗೆ ಹಚ್ಚಿ ಮಾತಾಡೀನಿ ರೀ.
ಹಾ.
ಅವ್ರನ್ನ ಅವ್ರಿಗೆ ಹೇಳಿದ್ರು ಕೂಡ ಯಾರೂ ಬರ್ಲಿಲ್ಲ ರೀ. ಈಗ ನಾ ಈಗ ನಾ ಅಲ್ಲಿ ಸ್ಟ್ರೈಕ್ ಮುಗ್ಸ್ಕೊಂಡು ಬಂದೆ ಸರ್. ಐದು ಐದುವರೆ ಆಗಿತ್ತು ರೀ ಜೋರಿಗೆ. ಅವ್ರ ರೈತರು ಎಲ್ಲರೂ ಕುಂತಿದ್ರು ರೀ.
ಹಾ.
ಇಲ್ಲಿ ಬಂದು ನೋಡ್ತೀವಿ ರೀ, ನಾಲ್ಕೈದು ನೂರು ಚೀಲ ಡಿ ಎ ಪಿ ಅಲ್ಲ ಸರ್, ಹದಿಮೂರು ನೂರ ಐವತ್ತಿದ್ದು ಹದಿನೈದು ನೂರು ರೂಪಾಯಿಗೆ ಒಂದು ಚೀಲ ಕೊಟ್ಟಾರ ಸರ್.
ಹಾ. ಅಲ್ಲ, ಈಗ ಇದು ಅವ ನಿಮ್ ಕಡೆ ಏನಾರ?
ಎಲ್ಲ ವಿಡಿಯೋ ಅದ ಸರ್, ಚಿಟ್ಟಿ ಅದ, ಅವ್ರ ಅಂಗಡಿಯವ್ರು ಮಾತಾಡಿವ ಸರ್, ಎಲ್ಲ ಅವ್ರು ಎದುರು
ಹಾಕ್ ಹಾಕ್ ಹಾಕ್.
ಅಂಗಡಿ ಅದರೇ ಕೂತು ಅಂಗಡಿಯಾಗ ಮಾಲ ಬಾ ನೋಡು.
ಪೂರ್ತಿ ಅಂಗಡಿ ಎದುರೇ ಕುಂತೀವಿ ಸರ್. ಈಗ ಅವ್ರಿಗೆ ಆಫೀಸರ್ ಬರಲಿ ಅಂತ ಸೀಸ್ ಮಾಡಾಕ್ರಿ.
ಬಂದು ಸೀಸ್ ಮಾಡತ್ತೆ ಹೇಳ್ರಿ.
ಹಾಕ್ರಿ ನೀವು ಅದು.
ಹಾಕ್ತೀನಿ ನೋಡ್ರಿ ಸರ್ ಎಲ್ಲ.
ಲೈಸೆನ್ಸ್ ಇದು ಮತ್ತೆ ಹಾಕ್ರಿ.
ಓಕೆ ಸರ್, ಹಾಕ್ತೀನಿ ನೋಡಿ ಸರ್ ಅವ್ರು.
ನೋಡೋಣ ಸ್ವಲ್ಪ ದಯವಿಟ್ಟು ನಮ್ಮ.
ಇದು ಲಾಸ್ಟ್ ಕರೆಕ್ಟ್ ಕಾಣಲ್ರಿ ನೋಡ್ಲಕ್ಕ.
ಯೂರಿಯಾ ಇಲ್ಲ ಅಂದ್ರೆ ಯೂರಿಯಾ ಅದಲ್ಲ,
ಈ ಪೈಪ್ ಹೆಂಗಿರ್ತ ಆ ಥರ ಅದ್ರ ಒಳಗೆ ಡ್ಯಾಮೇಜ್.
ಯೂರಿಯಾ ಇಲ್ಲ ಅಂದ್ರಲ್ಲ ಒಂದು ಬರೀ ಒಂದು ಬುಟ್ಟಿ.
ಯಾರಿಲ್ಲ ಅಂದ್ರೆ ರೀ ಸರ್, ಸ್ಟಾಕ್ ಬೋರ್ಡ್ ಮೇಲೆ ಅದ ನೋಡ್ರಿ.
ನಾವೇ ಕೇಳಿಪ್ಪ, ನೀ ಅಂದ್ರೆ ಇಡೀ ಜಿಲ್ಲಾದಾಗ ಸಿಗಲಾಗ್ಯದ.
ನೀವು ಕೇಳ್ತಿರ್ ಬಿಟ್ರಿ, ಎಲ್ಲ ಕಡೆ ಕೇಳ್ಬೇಕು.
ಅಂದ್ರು ನಾ ಕೇಳಿದೆಲ್ಲ ಸುಳ್ಳು, ನೀ ಹೇಳೋದೆಲ್ಲ ಖರೆ.
ಸುಳ್ಳು ನೀವು ಹೇಳಿದ್ದು.
ನಂದೇ ಖರೆ ಅಂತ ಹೇಳತ್ತೀನಿ ನಿಮ್ಗೆ.
ನೀನೇಂದಲ್ಲೋ ಇದಾಗ
ನೀವು ನೋಡ್ಲಾರ ಇಲ್ಲ, ನಿಮ್ಗೆ ಹೆಂಗ್ ಬೇಕಂಗ್ ಮಾತಾಡ್ಕೋಬೇಕಂತ ಹೇಳತ್ತೀನಿ ನಾವು.
ಹೆಂಗ್ ಬೇಕಂಗ್ ಮಾತಾಡ್ಕೋಬೇಕು.
ಅಂದ್ರು ಹಿಂಗ
ನೀ ಹೇಳ.
ಈಗ ಬಂದಾಗ ಒಂಥರ ಈಗ.
ಅಂದರು.
ಇದು ಕ್ರಿಬ್ಕೋ ಒಂದೇ ಅದಲ್ಲ ಡಿ ಎ ಪಿ?
ಕ್ರಿಬ್ಕೋ ಒಂದು ಸರ್, ಇದು ಒಂದು ತರ್ಟೀನ್ ಫಿಫ್ಟಿ
ಎಷ್ಟು
ಇದು ಫೈವ್ ಹಂಡ್ರೆಡ್,
ಮೇಡಮ್?
ಇದು ಫೈವ್ ಹಂಡ್ರೆಡ್ ಸರ್.
ಇಲ್ಲ, ಇದು ನೋಡಿ ಕತ್ತಿ ಹಾಕಿದ್ದು.
ಇಲ್ಲ, ಇದು ಸರ್ ಹಂಗಲ್ಲ ಸರ್, ಇದು ಅದು ಒಂದೇ ಸೇಮ್ ಸೇಮ್ ಅದು
ಹ್ಞೂ ಹ್ಞೂ ಲಾಟ್ ನಂಬರ್ ಸೇಮ್ ಅದ, ಬ್ಯಾಚ್ ನಂಬರ್ ಎಲ್ಲ.
ಇಲ್ಲಿ ಲಾಟ್ ಮಾಡೋದು ಗೊತ್ತದ.
ಎರಡು ಸೇಮ್ ಅದ ಸರ್, ಸೇಮ್ ಅದ ಸರ್.
ಶಿವಶಂಕರ.
ಹಾಂ, ಫೋಟೋ
ಮೇಡಮ್, ಇದು ನನಗೆ ಬ್ಯಾಗ್ದಾಗ ಫೋಟೋ ತಗೊಂಡ್ಬಂದು
ಸೀದಾ ಒಂದು ಫೋಟೋ ತಗೋ, ಸೀದಾ ಸೀದಾ ಮಾಡಿ.
ಹೆಚ್ಚು ಕಡೆ
ಐದುನೂರು ಬ್ಯಾಗ್ದಾಗ ಕರೆಕ್ಟಾಗಿ ಫೋರ್ ಫೋರ್ ಫಿಫ್ಟಿ ಬರುತ್ತೆ
ಇದು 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 ಮಾಡಿ.
ಕಚ್ಚಾ ಕಮ್ಮಿ
ಲಾಟ್ ನಂಬರ್ ತಗೊಂಡು.
ಎರಡು ಮೂರು ಲಾಟ್ ನಂಬರ್ ಸರ್, ಒಂದು ಎರಡು ಮೂರು
ಹಾಂ, ಇದು ಕ್ರಿಬ್ಕೋದು ಅಷ್ಟೇ, ಕ್ರಿಬ್ಕೋದು ಎಷ್ಟು ಬ್ಯಾಗ್?
ಫೋರ್ ಫೋರ್ ಹಂಡ್ರೆಡ್ ಸರ್,
ಸ್ವಲ್ಪ ಬಾಪ ಇಲ್ಲಿ ಯಾರು?
ಹಾಂ ಚಲೋ.
ಏನು ಬೇಕು ಸರ್ ಇದ್ರಾಗ?
ಲಾಟ್ ನಂಬರ್
ಅದಲ್ಲ.
ಲಾಟ್ ನಂಬರ್ ಲಾಟ್ ನಂಬರ್ ಬರ್ಕೊಂಡಿಲ್ಲ ಬಸ್ಸು.
ತಗೊಂತ ಕೆಲಸ June two two zero two.
ಹ್ಞೂ ಹ್ಞೂ
Normal
ಅವು ಬ್ಯಾಗ್ ಬರ್ತದವಲ್ಲ ಸರ, ನಿಮ್ಮ ಇದು ಬರ್ತಾವಲ್ಲ, ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಫರ್ಟಿಲೈಸರ್ ಬರಲ್ಲ.
ಮ್ಯಾನುಫ್ಯಾಕ್ಚರ್
ಬಿಲ್ ಎಷ್ಟು ತೊಗೊಂಡ್ರಿ?
ಇದು ಮ್ಯಾನುಫ್ಯಾಕ್ಚರ್ ಇರ್ತದೆ June twenty seven.
ಹಾಂ, ಯಾವ್ದು? ಅದೇ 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 ಲಾಟ್ ನಂಬರ್.
ಅದೇ
ಹ್ಞೂ ಅಂದ್ರೆ ಜೂನ್ ಟ್ವೆಂಟಿ ಫೈವ್ ಮ್ಯಾನುಫ್ಯಾಕ್ಚರ್ ಅಲ್ಲ.
ಹ್ಞೂ.
ಒಂದು ಹಂಡ್ರೆಡ್ ಮ್ಯಾಟಿಗೆ ಹೊಡಿಯೋಣ ಹೊಡಿಯೋಣ.
ಯಾವಾಗ
ಹಾಂ, ಬಂದೊಂದು ಹದಿನೈದು ಇದು ಹದಿನೈದು ದಿನ ಆಯಿತು. ಇವತ್ತು ಮುಂಜಾನೆ ಬಂದ.
ಆಯ್ತು, ಇರ್ಲಿ ಇರ್ಲಿ, ಹರಿರಿ.
ಫಸ್ಟ್ ಅಲ್ಲ. ಸರಿ ಸರಿ. ಆ ಪುಡಿ ಪುಡಿ ಇರ್ತದ, ಹಿಂಗೆ ಗಂಟೆ ಗಂಟೆ ಇದ್ದಲ್ಲ, ಹೊಡಿತಾರೆ ಅವ್ರು. ಅವ್ರ ಸ್ವಲ್ಪ ಹಾಕ್ಬೇಕಾಗ್ತದೆ. ಮಸ್ತ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಹರಿ ಶಿವಣ್ಣ.
ಜೇವರ್ಗಿ ನಗರದಲ್ಲಿ ಇರ್ತಕ್ಕಂಥ ಈ ಒಂದು ಎ ಪಿ ಎಮ್ ಸಿ ಆವರಣದಲ್ಲಿರ್ತಕ್ಕಂಥ ಮಳಿಗೆಯಲ್ಲಿ ಸುಮಾರು ಏನು ಈ ಒಂದು ಅಕ್ರಮ ದಾಸ್ತಾನು ಏನು ಡಿ ಎ ಪಿ ಮತ್ತು ಯೂರಿಯಾ ಸಂಗ್ರಹಣೆ ಮಾಡಿದ್ದು. ಈಗಾಗಲೇ ನಾವು ರೈತರು ನಮ್ಮ ಬೆಳಗಿನಿಂದ ಕಾಲ್ ಮಾಡಿ ಹೇಳಿದರು, ಏನಪ್ಪ ಅಂತಂದರೆ ಡಿ ಎ ಪಿಗೆ ಹೆಚ್ಚಿನ ಬೆಲೆಯಲ್ಲಿ ಹಣ ಕೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ತಾವು ಧ್ವನಿ ಎತ್ತಬೇಕು, ಹೋರಾಟ ಮಾಡ್ಬೇಕಂತೇಳಿ. ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದು ತಂದಿದ್ದೇವೆ ನಾವು. ಸರ್ ಬರ್ರಿ, ನಾವು ನೀವು ಕಲ್ತೇ ರೈಟ್ ಮೇಡಮ್, ಇದು ಈ ಥರ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ. ಆದರೆ ಅಧಿಕಾರಿಗಳು ಬರೋದು ಲೇಟ್ ಆಯಿತು. ಆದ್ರೂ ಕೂಡ ಈಗ ರಾತ್ರಿ ಸುಮಾರು ಒಂಬತ್ತುವರೆಗೆ ಬಂದರು. ಬಂದ ನಂತರ ಎಲ್ಲ.
ಶಿವಗಂಗಾ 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 ಫರ್ಟಿಲೈಸರ್ಸ್ ಅವರ ಒಂದು ಅಂಗಡಿಯಲ್ಲಿ ರೈತರು ಡಿ ಎ ಪಿ ಗೊಬ್ಬರ ಖರೀದಿ ಮಾಡುವಾಗ ಅವರಿಗೆ ಒಂದು ಚೀಲ ಡಿ ಎ ಪಿಗೆ ಹದಿನೈದು ನೂರು ರೂಪಾಯಿ ತೊಗೊಂಡ ತೊಗೊಂಡ್ರೆ, ಹಾಗೆ ಪಿ ಡಿ ಎಮ್ ಅಂತೇಳಿ ಇನ್ನೊಂದು ಗೊಬ್ಬರ ಬರುತ್ತೆ, ಅದಕ್ಕೆ ಒಂಬತ್ತು ನೂರು ರೂಪಾಯಿ ತೊಗೊಂಡಿದ್ದಾರೆ ಅಂತೇಳಿ ನಮಗೆ ದೂರು ಬಂದ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ಕೃಷಿ ಅಧಿಕಾರಿಗಳ ತಂಡ ಬಂದು ಈ ಒಂದು ಅವರ ಗೋದಾಮನ್ನು ನಾವು ಎಲ್ಲ ತಪಾಸಣೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಗೊಬ್ಬರಗಳನ್ನು ನಾವು ಮಾರಾಟ ತಡೆ ಆದೇಶ ನೀಡಿ ಹಾಗೂ ಅವರಿಗೆ ನೋಟಿಸ್ ಜಾರಿ ಮಾಡಿರ್ತೇವೆ. ಅವರ ಒಂದು ಮುಂದೆ ನಾವು ಈ ಒಂದು ಅವರ ಒಂದು ಮುಂದಿನ ತನಿಖೆಯನ್ನು ಇನ್ನು ಪ್ರಗತಿಯಲ್ಲಿ ಇರ್ತದಂತ. ಚಂದ್ರಕಾಂತ್ ಜೇವರ್ಗಿ, ಸಹಾಯಕ ಕೃಷಿ ನಿರ್ದೇಶಕ, ಜೇವರ್ಗಿ.
ಸರ್, ಯಾವೆಲ್ಲ ಕ್ರಮಗಳು ಕೈ ತೆಗೆದುಕೊಳ್ಳುವ ಸರ್ ತಾವು?
ಈಗ ಸದ್ಯಕ್ಕೆ ನಾವು ಅವರು ಎಮ್ ಆರ್ ಪಿಗಿಂತ ಹೆಚ್ಚಿಗೆ ರೇಟ್ನಲ್ಲಿ ಅವರು ರೈತರಿಗೆ ಕೊಟ್ಟದ್ದು ನಮಗೆ ದೃಢಪಟ್ಟದ. ಮತ್ತು ಏನು ನಿಗದಿತ ನಮೂನೆಯಲ್ಲಿ ಅವರು ನಮಗೆ ರೈತರಿಗೆ ರಸೀದಿ ಕೊಡಬೇಕು, ಅದು ಸಹ ಅವರು ರಸೀದಿ ಕೊಟ್ಟಿಲ್ಲ.
ಹೀಗಾಗಿ ಇವು ಎಲ್ಲ ಏನು F C O nineteen eighty five ಅಲ್ಲಿ ಬರ್ತಕ್ಕಂಥ ಸೆಕ್ಷನ್ಗಳ ಅಡಿಯಲ್ಲಿ ನಾವು ಅವರ ನ್ಯೂನತೆ ದೃಢಪಟ್ಟ ಸಲುವಾಗಿ ಮುಂದಿನ ಒಂದು ಕ್ರಮ ನಾವು ಕೈಗೊಳ್ಳುತ್ತೇವೆ. ಅಂದರೆ ಅವ್ರ ಮುಂದೆ ಅವರು ಲೈಸೆನ್ಸು ನಾವು ಅಮಾನತು ಮಾಡ್ತೀವಿ ಮತ್ತು ಈ ಒಂದು ಆ, ಏನು ದಾಸ್ತಾನು ಇದೆ, ಆ ದಾಸ್ತಾನು ವಿಲೇವಾರಿ ಮಾಡೋಕ್ಕೂ ನಾವು ಕ್ರಮ ಕೈಗೊಳ್ತೇವೆ.
ಫರ್ಟಿಲೈಸೇಷನ್ ಮಾಡೋ ಸಮಯದಲ್ಲಿ ಆಗಲಿ ಅಥವಾ ಇಲ್ಲಿ ಡೂಪ್ಲಿಕೇಟ್ ಈ ಗೊಬ್ಬರ ಮಾರ್ತಾರಂತಕ್ಕಂಥ ಒಂದು ರೈತರದ್ದು ಒಂದು ಆಗ್ರಹ ಅದ ಸರ್. ಇದಕ್ಕೆ ತಾವೇನು ಕ್ರಮ ಕೈಗೊಳ್ಬೋದು ಸರ್?
ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಟ್ಟು ಮೂರು ಮಾದರಿಗಳನ್ನು ಇಲ್ಲಿ ಇವತ್ತು ನಾವು ತೆಗೆದು ನಾವು ಇದು ಬೆಳಗಾವಿನಲ್ಲಿರ್ತಕ್ಕಂಥ ಒಂದು ಪ್ರಯೋಗಶಾಲೆಗೆ ಆ ಮಾದರಿಗಳು ಸಹ ಪರೀಕ್ಷೆಗಾಗಿ ಒಳಪಡಿಸ್ತಾ ಇದ್ದೇವೆ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.